ರಸ್ತೆಯಲ್ಲಿರುವ ಗುಂಡಿಗಳ ನೋಡಿ ಪುತ್ತೂರು ನಗರಸಭೆ ಕಮಿಷನರ್ಗೆ ಶಾಸಕ ಖಡಕ್ ಎಚ್ಚರಿಕೆ ನೀಡಿದ ಬೆನ್ನಲ್ಲೇ ಇದೀಗ ಪುತ್ತೂರು ನಗರದ ರಸ್ತೆಯ ಗುಂಡಿ ಮುಚ್ಚುವ ಕಾರ್ಯ ಆರಂಭವಾಗಿದೆ. ಪುತ್ತೂರು ನಗರದ ಸುತ್ತಮುತ್ತ ಭಾರೀ ಮಳೆಯಿಂದಾಗಿ ರಸ್ತೆಗಳು ಹಾಳಾಗಿದ್ದು ಹೊಂಡ ಗುಂಡಿಗಳು ನಿರ್ಮಾಣವಾಗಿದ್ದವು. ಇತ್ತೀಚೆಗೆ ಶಾಸಕ ಅಶೋಕ್ ಕುಮಾರ ರೈ ನಗರಸಭೆ ಕಮಿಷನರ್ಗೆ ಗುಂಡಿ ಮುಚ್ಚುವಂತೆ ಸೂಚಿಸಿದ್ದರು. ಶಾಸಕರ ಸೂಚನೆ ಬಳಿಕವೂ ಕಾಮಗಾರಿ ಆರಂಭವಾಗಿರಲಿಲ್ಲ. ಈ ಹಿನ್ನೆಲೆ ಕಾರಿನಲ್ಲಿ ಹೋಗುವಾಗ ರಸ್ತೆ ಗುಂಡಿಗಳನ್ನು ಕಂಡು ಗರಂ ಆದ ಶಾಸಕರು ಕೂಡಲೇ ನಗರಸಭೆ ಕಮಿಷನರ್ಗೆ ಕರೆ ಮಾಡಿ ರಸ್ತೆ ಗುಂಡಿಗಳನ್ನು ಮುಚ್ಚಿ ಎಂದು ಎಷ್ಟು ಸಲ ಹೇಳಬೇಕು? ನಾನು ಹೇಳೋ ಭಾಷೆ ನಿಮ್ಗೆ ಅರ್ಥವಾಗುತ್ತೋ ಇಲ್ಲವೋ? ಎಲ್ಲದಕ್ಕೂ ಇಂಜಿನಿಯರ್ ಅಂದ್ರೆ ಕಮಿಷನರ್ ಆಗಿ ನೀವು ಏಕೆ ಎಲ್ಲದಕ್ಕೂ ಕೆಳ ಹಂತದ ಅಧಿಕಾರಗಳತ್ತ ಕೈ ತೋರಿಸುತ್ತೀರಾ? ಈ ರಸ್ತೆಯಲ್ಲಿ ಹೋಗುವ ಜನ ಇಲ್ಲಿ ಸಾಯುತ್ತಿದ್ದಾರೆ. ಹೀಗಿರುವಾಗ ಮುಂದಿನ ಮಳೆಗಾಲದವರೆಗೂ ಕಾಲ ಕಳೆಯುತ್ತೀರಾ? ನಾಳೆ ಕೆಲಸ ಆಗದಿದ್ರೆ ಮತ್ತೆ ಏನು ಮಾಡುತ್ತೇನೆ ಅಂತ ನೋಡಿ ಎಂದು ಎಚ್ಚರಿಕೆ ನೀಡಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಇದೀಗ ಶಾಸಕರು ತರಾಟೆಗೆ ತೆಗೆದುಕೊಂಡ ಒಂದೇ ದಿನದಲ್ಲಿ ಕಾಮಗಾರಿ ಆರಂಭವಾಗಿದೆ.
ನೀವು ಸೀದಾ ಏನು why you are taking very light? ನೀವು ಇಂಜಿನಿಯರ್ ಹತ್ರ ಬಿಟ್ರೆ ನೀವು ಕಮಿಷನರ್ ಯಾಕೆ ಮತ್ತೆ?
ಇಲ್ಲ ಸರ್, ಅವ್ರ ಹತ್ರ ಮಾತಾಡಿದ್ದೇವೆ ಸರ್, ನಾವು ಅವ್ರ ಹತ್ರ.
ಏನ್ ಮಾತಾಡುದ್ರಿ ನೀವು? Whether work is done or not, you tell me. ಏನ್ ಮಾತಾಡುದು ನೀವು? ಒಂಬತ್ತು ದಿವಸ ಆಯ್ತು, ಇಲ್ಲಿ ವರ್ಕ್ ಆಗಿದೆಯಾ ನೋಡಿ, ರೋಡ್ ಆಗಿದೆ ಅಂತ ನೋಡಿ. ನೀವು ಕಮಿ ಅವನ ಹತ್ರ ಯಾರ ಹತ್ರ ಮಾತಾಡಿದ್ರಿ ನೀವು? ಎಲ್ಲಿ ಕೆಲಸ ಆಗಿದೆ, ಎಲ್ಲಿದೆ? ನಾನು ಮೊನ್ನೆ ಹೇಳಿಲ್ಲ ನಿಮಗೆ ಮೂರು ದಿವಸ ಅಲ್ಲಿ ಮಾಡಿ ಆಮೇಲೆ ಟೆಂಡರ್ ಮಾಡಿ ಅವ್ರಿಗೆ ಕೊಡಿ ಅಂತ. ಎಲ್ಲಿ ಮಾಡಿದ್ರಿ ಕೆಲಸ? ನಿಮ್ಗೆ ಆಗೋದಿದ್ರೆ ನಾಳೆ ಕೆಲಸ ಶುರು ಮಾಡಿ. ಹಾಗಾದ್ರೆ ನನಗೆ ಗೊತ್ತಿದೆ ಹೇಗೆ ಮಾತಾಡ ಮಾಡಬೇಕು ಅಂತ. ಏನು why you taking very lightly? Are you commissioner? For everything you are giving to your subordinate. ಯಾವಾಗ ನೋಡಿದ್ರೆ ಬ್ಯಾಂಗ್ಳೂರಲ್ಲಿದೆ, ಅಲ್ಲಿದೆ, ಇಲ್ಲಿದೆ ಅಂತ ಹೇಳ್ತೀರಿ. ನೀವು ಕೆಲಸ ಇಲ್ಲಿ ಬರುವಾಗ ಹೇಳಿದ್ರೆ ಹಾಗೆ ಮಾಡ್ತೀನಿ ಸರ್, ಹೀಗೆ ಮಾಡ್ತೀನಿ ಅಂತ. ನಾನು ಎರಡು ಮೂರು ಸಲ ಹೇಳಿದೆ ನೋಡಿ, don't take lightly. ಇಲ್ಲಿ ರೋಡ್ ಎಲ್ಲ ಹಾಲ ಇದನ್ನು ಮಾಡ್ಲಿಕ್ಕೆ ನೀವು ಕಮಿಷನರ್ ಹಾಕಿ ನೀವು ನಾಳೆ ಕೆಲಸ ಶುರು ಆಗ್ಬೇಕು.
ಆಯ್ತು ಸರ್, ಮಾಡಿ.
ಹಾ, ನಾನು I am very serious. ನಾಳೆ ಎಲ್ಲಾದ್ರೂ ನಾನು ಮೊನ್ನೆ ರಾಧಾ ನನಗೆ ಕೊಡಿ ಅಂತ ಹೇಳಿದ್ರೆ ಏನಾಯ್ತು ನಿಮ್ಗೆ? ಕೊಡ್ಲಿಲ್ಲ ಅವ್ರಿಗೆ ಕೆಲಸ?
ಇಲ್ಲ ಸರ್, ಅವ್ರ ಹತ್ರ ಮಾತಾಡಿ ಎಲ್ಲ ಅವರು ಮಾಡ್ತೇನೆ ಅಂತ ಹೇಳಿದ್ರು ಸರ್.
ಅಲ್ಲ, ನೀವು ಮಾತಾಡೋದು ಯಾವ ವರ್ಷದಲ್ಲಿ ಮಾಡುದು ಮೇಡಮ್? ನೀವು ಮಾತಾಡಿ ಮಾಡುದು
ಸರ್, ಅವ್ರ ಹತ್ರ ಮಾತಾಡಿ ಆಗಿದೆ ಸರ್ ಕೆಲಸ ಮಾಡ್ಲಿಕ್ಕೆ ಅಂತ.
You start no start what is the ಅಲ್ಲ ಮಾಡಿ ನೀವು ನೋಡಿ ಮಾತಾಡ ಎಷ್ಟು ಸಮಯ ಮಾತಾಡ್ತಾ ಇರ್ತೀರಿ?
ಅವರು ಸ್ವಲ್ಪ
ಇನ್ನೊಂದು ಮಳೆಗಾಲ ಆಗೋರೆ ಮಾತಾಡ್ತಾನೆ ಇರ್ತೀರಾ? ಅಲ್ಲ, you do do the work. Public ಏನು ಅಂತಾರೆ? ನೀವು ಒಂದು ದಿವಸ ನೋಡಿದ್ರೆ ಬ್ಯಾಂಗ್ಳೂರಲ್ಲಿ ಇರ್ತೀರಿ, ಇನ್ನೊಂದು ದಿವಸ ಬ್ಯಾಂಗ್ಳೂರ್ ನಿಮಗೆ ಮೀಟಿಂಗ್ ಆಯ್ತು. ಇಲ್ಲಿ ನೋಡ್ಕೊಡೋರು ಯಾರು?
ಸರ್, ಸೆಕ್ರೆಟರಿ ಮೇಡಮ್ ಮೀಟಿಂಗ್ ಕರ್ತಿದ್ದಾರೆ ಸರ್, ಅದಕ್ಕೆ.
ನೋಡಿ, ನನಗೆ ಸೆಕ್ರೆಟರಿ ಮೇಡಮ್ ಕರೀಲಿ, ಇನ್ನೊಬ್ಬ ಮಿನಿಸ್ಟರ್ ಕರೀಲಿ, ನನಗೆ ಅದೆಲ್ಲ ಅಗತ್ಯ ಇಲ್ಲ. My constituency work has to get it. You are the commissioner. If you are not able to do, let me know, I will do it. ಇದು ಸುಮ್ಮನೆ ದಿವಸಾಲು ಅವ್ರಿಗೆ ಹೇಳಿದ್ದೀನಿ, ಇವ್ರಿಗೆ ಹೇಳಿದ್ದೀನಿ, ಸೆಕ್ರೆಟರಿ ಕರೆದಿದ್ದಾರೆ, ಅಲ್ಲೇ ಅದೇ ಮಾಡಿ, ಇಲ್ಲಿ ಏನ್ ಮಾಡಬೇಡಿ. ಅಲ್ಲಿ ಹೋದ್ರೆ ಇಲ್ಲಿ ಕೆಲಸ ಮಾಡ್ಸೋಕ್ಕಾಗಲ್ವ ನಿಮ್ಗೆ? ಮೊನ್ನೆ ನಾನು ಹೇಳಿಲ್ಲ ಮೂರು ದಿವಸ ಅಲ್ಲಿ ಶುರು ಮಾಡ್ಬೇಕು ನೀವು ಅಂತ. ನೀವೆಲ್ಲ you are taking granted ಎಲ್ಲ.
ನಾಳೆ ಎಲ್ಲ ಕೆಲಸ ಶುರು ಆಗ್ಬೇಕು.
ಸ್ಟಾರ್ಟ್ ಮಾಡ್ತೀವಿ ಸರ್, ನಾಳೆಯಿಂದ ಸ್ಟಾರ್ಟ್ ಮಾಡ್ತೀವಿ.
ಹಾ.